ನಮಸ್ಕಾರ ಎಲ್ಲರಿಗೂ, welcome back to my channel Shwetha's Creations and Vlog. ಇನ್ನೇನು ದೀಪಾವಳಿ ಹಬ್ಬ ಹತ್ರ ಬಂತು. ಸೊ ಹಾಗಾಗಿ ಇವತ್ತು ದೀಪಾವಳಿ ಹಬ್ಬದ ಮಹತ್ವದ ಬಗ್ಗೆ ನಾನು ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಎಲ್ರಿಗೂ ಮಾಹಿತಿ ಗೊತ್ತಿರುತ್ತೆ ಅಂತ ಅನ್ಕೊಂತಿದ್ದೀನಿ, ಬಟ್ ಯಾರಿಗೆಲ್ಲ ಗೊತ್ತಿರಲ್ಲ ಒಂದ್ಸರಿ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಮೊದಲನೇ ಸರಿ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಆ ವಿಡಿಯೋನ ಕೊನೆವರೆಗೂ ನೋಡಿದ್ರೆ ನಿಮಗೆ ಕೆಲವೊಂದು ಇನ್ಫಾರ್ಮೇಶನ್ ಗೊತ್ತಾಗ್ಬೋದು ಅಂತ ಭಾವಿಸ್ತಾ ಇದ್ದೀನಿ. ದೀಪಾವಳಿ ಹಬ್ಬ ಅಂದ್ರೆ ಒಂದು ಬೆಳಕಿನ ಹಬ್ಬ, ಅಜ್ಞಾನವನ್ನ ತೊಲಗಿಸಿ ಜ್ಞಾನದ ಕಡೆ ಸಾಗೋದು ಅಂತಾನೆ ಹೇಳಲಾಗುತ್ತೆ. ನಮ್ಮ ಪೂರ್ವಜರು ತುಂಬಾ ಆಚರಣೆಗಳನ್ನ ಈ ದೀಪಾವಳಿ ಹಬ್ಬದಲ್ಲಿ ಮಾಡಿದ್ದಾರೆ. ಹಾಗೆ ಕೆಲವೊಂದು ವಸ್ತುಗಳನ್ನ ತರಬೇಕು, ಹಾಗೆ ಕೆಲವೊಂದು ವಸ್ತುಗಳನ್ನ ಆಚೆ ಹಾಕ್ಬೇಕು ಅನ್ನೋದು ಕೂಡ ರೂಢಿಯಲ್ಲಿದೆ. ಹಾಗಾದ್ರೆ ಯಾವ್ಯಾವ ವಸ್ತುಗಳನ್ನ ತರಬೇಕು, ಏನೆಲ್ಲ ಮಾಡ್ಬೇಕು, ಯಾವ್ಯಾವ್ದನ್ನ ನಾವು ಆಚೆ ಹಾಕ್ಬೇಕು ಅನ್ನೋದನ್ನ ಇವತ್ತು ಈ ವಿಡಿಯೋದಲ್ಲಿ ನನಗ್ ಗೊತ್ತಿರುವಷ್ಟು ಮಟ್ಟಿಗೆ ನಾನು ಹೇಳ್ತಾ ಇದ್ದೀನಿ. ಅಂದ್ರೆ ನಮ್ಮ ಮನೆಯಲ್ಲಿ ನಡ್ಸ್ಕೊಂಡ್ ಬಂದಿರೋ ರೀತಿ ಆಗಿರ್ಬೋದು, ಇಲ್ಲ ನಮ್ಗೆ ದೊಡ್ಡವರಿಂದ ಕಲ್ತಿರುವಂತದ್ದನ್ನ ಇವತ್ತು ನಾನು ನಿಮ್ಗೆ ಹೇಳ್ಬೇಕು ಅಂತ ಅನ್ಕೊಂಡಿ. ಸೊ ಹಾಗಾಗಿ ಒಂದ್ಸರಿ ಈ ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಎಲ್ರಿಗೂ ಗೊತ್ತಿರೋ ಹಾಗೆ ದೀಪಾವಳಿನಲ್ಲಿ ಲಕ್ಷ್ಮೀ ಪೂಜೆ ವಿಶೇಷ ಅಂತ ಹೇಳ್ತಾರೆ. ಹಾಗೆ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ಅಷ್ಟೈಶ್ವರ್ಯನೂ ಕೂಡ ಸಿಗುತ್ತೆ ಅಂತಲೂ ಹೇಳಲಾಗುತ್ತೆ. ಇದರಿಂದ ತುಂಬಾ ಹಿಂದಿನ ಕಾಲದಿಂದಲೂ ನಮ್ಮ ಪೂರ್ವಜರು ಅನುಸರಿಸ್ಕೊಂಡ್ರು ಬಂದಿರುವಂತಹ ಒಂದು ಪರಂಪರೆ ಅಂತ ಹೇಳ್ಬೋದು. ಮತ್ತು ಈ ಲಕ್ಷ್ಮೀ ಪೂಜೆಯಲ್ಲಿ ನಾವು ಕೆಲವೊಂದು ಪ್ರಮುಖವಾದ ವಸ್ತುಗಳನ್ನು ಕೂಡ ನಾವು ಬಳಸ್ತೀವಿ ಅಂತಲೂ ಹೇಳಲಾಗುತ್ತೆ. ಅದರಿಂದ ಕೆಲವೊಂದು ವಿಧಿವಿಧಾನಗಳು ಕೂಡ ಇರುತ್ತೆ. ದೀಪಾವಳಿ ಅಂತಂದರೆ ಬೆಳಕಿನ ಹಬ್ಬ. ಬೆಳಕಿನ ಹಬ್ಬ ಅಂತಂದರೆ ಅಂಧಕಾರನ ತೊಲಗಿಸಿ ಬೆಳಕನ್ನು ಚೆಲ್ಲೋದು. ಅಂದರೆ ನಮ್ಮ ಮನೆಯಲ್ಲಿರುವಂತಹ ಆಗಿರ್ಬೋದು, ಇಲ್ಲ ಮನಸ್ಸಿನಲ್ಲಾಗಿರುವಂತಹದ್ದಾಗಿರ್ಬೋದು, ಕೆಟ್ಟದ್ದನ್ನು ಒಡೆದೋಡಿಸಿ ಒಳ್ಳೆಯದನ್ನು ತರೋದು ಈ ದೀಪಾವಳಿಯ ಉದ್ದೇಶ. ಇದಕ್ಕಿಂತ ಮುಂಚೆ ಮೊದಲನೇದಾಗಿ ಮನೆಯಲ್ಲಿರುವ ಮೂಲೆ ಮೂಲೆಯನ್ನು ಕೂಡ ದೀಪಾವಳಿ ಹಬ್ಬಕ್ಕಿಂತ ಮುಂಚೆ ಕ್ಲೀನ್ ಮಾಡ್ತಾರೆ. ದೀಪ ಹಚ್ಚೋದಕ್ಕಿಂತ ಮುಂಚೆ ಮನೆಯಲ್ಲಿ ಎಲ್ಲ ಕಡೆ ಕೂಡ ದೀಪ ಹಚ್ಚೋ ಕಾರಣ ಮನೆಯನ್ನು ಪೂರ್ತಿಯಾಗಿ ಸ್ವಚ್ಛಗೊಳಿಸ್ತಾರೆ. ಏಕೆ ಅಂತಂದರೆ ನೆಗೆಟಿವಿಟಿ ಅನ್ನೋದು ಕೂಡ ಮನೆ ಒಳಗಡೆ ಎಲ್ಲೂ ಇರಬಾರ್ದು ಅಂತ. ಇದು ಮನೆಗಾಗಿರ್ಬೋದು ಮತ್ತು ನಮ್ಮ ಮನಸ್ಸಿಗಾಗಿರ್ಬೋದು ಎರಡಕ್ಕೂ ಕೂಡ ಸಂಬಂಧಪಡುತ್ತೆ. ಮತ್ತು ಬೇಡದೇ ಇರೋ ವಸ್ತುಗಳನ್ನು ಕೂಡ ಮನೆಯಿಂದ ಆಚೆ ಹಾಕೋದು ಕೂಡ ಈ ಹಬ್ಬದಲ್ಲಿ ಒಂದು ಪದ್ಧತಿ ಇದೆ. ಹಳೆಯದನ್ನು ಆಚೆ ಹಾಕಬೇಕು ಮತ್ತು ಹೊಸದನ್ನು ತರಬೇಕು. ಹಾಗೆ ಹಳೆಯ ಕೆಟ್ಟ ಅಭ್ಯಾಸಗಳನ್ನ ಕೂಡ ಬಿಟ್ಟು ಹೊಸದನ್ನು ನಾವು ರೂಢಿ ಮಾಡ್ಕೋಬೇಕು ಅನ್ನೋದು ಈ ಹಬ್ಬದ ಉದ್ದೇಶ ಅಂತಲೂ ಕೂಡ ಹೇಳಲಾಗುತ್ತೆ. ಮತ್ತು ಎಲ್ಲ ಹಬ್ಬದಂತೆಯೇ ಈ ತುಳಸಿ ಗಿಡಕ್ಕೂ ಕೂಡ ಈ ಹಬ್ಬದಲ್ಲೂ ಕೂಡ ಒಂದು ಪ್ರಾಮುಖ್ಯತೆ ಇದೆ. ತುಳಸಿ ಪೂಜೆಯೂ ಕೂಡ ತುಂಬ ಶ್ರೇಷ್ಠವಾದದ್ದು ಅಂತ ಭಾವಿಸಲಾಗುತ್ತೆ. ತುಳಸಿ ಪೂಜೆ ಎಷ್ಟು ಚೆನ್ನಾಗಿ ಮಾಡ್ತೀವೋ ಅಷ್ಟು ತುಳಸಿ ಗಿಡ ಬೆಳೆದಷ್ಟು ನಮ್ಮ ಮನೆ ಅಭಿವೃದ್ಧಿ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಅದರ ಜೊತೆಗೆ ಗೋಪೂಜೆ ಆಗಿರ್ಬೋದು, ಗೋವಿನಲ್ಲಿ ಮುಕ್ಕೋಟಿ ದೇವರುಗಳ ಆಶೀರ್ವಾದ ಇರುತ್ತೆ ಅಂತಲೂ ಹೇಳಲಾಗುತ್ತೆ. ಸೊ ಹಾಗಾಗಿ ಗೋಮಾತೆಯನ್ನು ಪೂಜೆ ಮಾಡೋದು ಕೂಡ ಒಂದು ಪಾಸಿಟಿವ್ ಎನರ್ಜಿನ ತರುತ್ತೆ, ಒಂದು ಒಳ್ಳೆಯ ಪಾಸಿಟಿವಿಟಿ ಹಾಗೆ ಗ್ರೋತ್ನ ಪಡಿಬೋದು ಅಂತಲೂ ಕೂಡ ಹೇಳಲಾಗುತ್ತೆ. ಲಕ್ಷ್ಮೀ ಪೂಜೆಗೆ ಸಮುದ್ರದಲ್ಲಿ ಸಿಗುವ ಈ ವಸ್ತುಗಳನ್ನು ದೀಪಾವಳಿಯ ದಿನ ಬಳಸೋದ್ರಿಂದ ನಾವು ಇನ್ನಷ್ಟು ಲಕ್ಷ್ಮೀ ಕಟಾಕ್ಷನ ಪಡ್ಕೋಬೋದು ಅಂತ ಹೇಳಲಾಗುತ್ತೆ. ಬನ್ನಿ ಆ ಯಾವ್ಯಾವುದು ಆ ವಸ್ತುಗಳು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ ಎಲ್ಲ ವಸ್ತುಗಳು ಸಮುದ್ರದಿಂದನೇ ಸಿಗುವಂತಹ ವಸ್ತುಗಳಾಗಿರುತ್ತೆ. ಮೊದಲನೇದಾಗಿ ಗೋಮತಿ ಚಕ್ರ. ಈ ಗೋಮತಿ ಚಕ್ರ ಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು ಅಂತ ಹೇಳಲಾಗುತ್ತೆ. ಸೊ ಹಾಗಾಗಿ ಗೋಮತಿ ಚಕ್ರವನ್ನು ತಪ್ಪದೇ ಲಕ್ಷ್ಮೀ ಪೂಜೆಯಲ್ಲಿ ಬಳಸೋದು ತುಂಬಾ ಉಪಯುಕ್ತ ಅಂತ ಹೇಳಲಾಗುತ್ತೆ. ಅದಾದ ನಂತರ ಕವಡೆಗಳು ಕೂಡ ಅಷ್ಟೇ, ಕವಡೆಗಳನ್ನು ಕೂಡ ಲಕ್ಷ್ಮಿಗೆ ತುಂಬ ಪ್ರಿಯವಾಗಿತ್ತು. ಹಾಗಾಗಿ ಇದು ಸುರುಳಿ ಆಕಾರದಲ್ಲಿ ಒಂಥರ ಯೆಲ್ಲೋ ಕಲರಲ್ಲಿರುತ್ತೆ, ಕೆಲವೊಂದು ಗೋಲ್ಡನ್ ಶೇಡಲ್ಲಿರುತ್ತೆ. ಈ ರೀತಿಯ ಗೋಮತಿ ಚಕ್ರಗಳು 5, 9 ಇಲ್ಲ 12 ಕೂಡ ಕೆಲವರು ಬಳಸ್ತಾರೆ. 7 ಬಳಸೋದು ಅಷ್ಟೊಂದು ಒಳ್ಳೆಯದಲ್ಲ ಅಂತ ಹೇಳಲಾಗುತ್ತೆ. ಹಾಗಾಗಿ 1, 3, 5, 9 ಈ ರೀತಿಯಾಗಿ ಗೋಮತಿ ಚಕ್ರಗಳನ್ನ ನಾವು ಲಕ್ಷ್ಮೀ ಪೂಜೆಯಲ್ಲಿ ಬಳಸ್ಬೋದು. ಮತ್ತು ಮುತ್ತು ಕೂಡ ಇದು ಸಮುದ್ರದಲ್ಲಿ ಸಿಗುವ ಒಂದು ವಸ್ತು ಆಗಿರೋದ್ರಿಂದ ಮುತ್ತನ್ನು ಕೂಡ ಲಕ್ಷ್ಮೀ ಪೂಜೆಗೆ ಬಳಸೋದು ಉತ್ತಮ. ಲಕ್ಷ್ಮೀ ಪೂಜೆಗಲ್ಲ ಅಂತಂದ್ರೂ ಮನೆಯಲ್ಲಿ ಕೂಡ ದೀಪಾವಳಿ ಹಬ್ಬದ ದಿನ ತರೋದ್ರಿಂದ ಮನೆ ಕೂಡ ಅಭಿವೃದ್ಧಿ ಆಗುತ್ತೆ ಅಂತ ಹೇಳಲಾಗುತ್ತೆ. ಸೊ ಹಾಗಾಗಿ 1, 2, 3 ಮುತ್ತುಗಳನ್ನ ತರೋದ್ರಿಂದನೂ ಕೂಡ ದೀಪಾವಳಿ ಹಬ್ಬದ ದಿನ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಶಂಖನ ಪೂಜೆ ಮಾಡೋದು ಕೂಡ ಲಕ್ಷ್ಮೀ ಪೂಜೆಯಲ್ಲಿ ತುಂಬ ಉಪಯುಕ್ತವಾಗಿರುವಂತಹ ಒಂದು ವಸ್ತು ಅಂತ ಹೇಳಲಾಗುತ್ತೆ. ಆದರೆ ಸಂಜೆ ವೇಳೆಯಲ್ಲಿ ಯಾವುದೇ ಕಾರಣಕ್ಕೂ ಶಂಖನ ಊದಬಾರ್ದು. ಅದನ್ನ ಪೂಜೆಗೆ ಅಷ್ಟೇ ತಂದು ನಿಮಗೆ ಯಾವಾಗ ಪೂಜೆ ಮಾಡೋ ಟೈಮಲ್ಲಿ ಆ ಟೈಮಲ್ಲಿ ಊದೋದು ಉತ್ತಮ ಅಂತ ಹೇಳಲಾಗುತ್ತೆ. ಇದು ನೀರಿನಲ್ಲಿ ಬಿಡುವಂತಹ ಒಂದು ಸಸ್ಯ. ಈ ಸಸ್ಯದಿಂದನೂ ಕೂಡ ಲಕ್ಷ್ಮಿಗೆ ತುಂಬಾ ಪ್ರಿಯವಾಗಿದ್ದು, ಸೊ ಈ ಹೂಗಳನ್ನು ಲಕ್ಷ್ಮಿಗೆ ಇಡೋದು ಕೂಡ ತುಂಬಾ ಉಪಯೋಗ ಅಂತ ಹೇಳಲಾಗುತ್ತೆ. ಮತ್ತು ಅದ್ರ ಜೊತೆ ತಾವರೆ ಹೂವು ಎಲ್ಲರೂ ಗೊತ್ತಿರಾಗೆ ಲಕ್ಷ್ಮಿಗೆ ತುಂಬಾ ಪ್ರಿಯವಾದ ಹೂವು. ಸೊ ಹಾಗಾಗಿ ತಾವರೆ ಹೂವನ್ನು ನಾವು ಲಕ್ಷ್ಮೀ ಪೂಜೆಯಲ್ಲಿ ಬಳಸೋದ್ರಿಂದ ಲಕ್ಷ್ಮೀ ಕಟಾಕ್ಷ ನಮ್ಮ ಮೇಲೆ ಇರುತ್ತೆ ಅಂತ ಹೇಳಲಾಗುತ್ತೆ. ಮತ್ತು ಉಪ್ಪಾಗಿರ್ಬೋದು, ಮತ್ತು ಕೆಲವೊಂದು ಉಪ್ಪು ಕೂಡ ಲಕ್ಷ್ಮಿಗೆ ತುಂಬಾ ಪ್ರಿಯವಾಗಿತ್ತು. ಮತ್ತು ಅದ್ರ ಜೊತೆಗೆ ಲಕ್ಷ್ಮಿ ನಾನಾಗಲೇ ಹೇಳ್ದಾಗೆ ಸಮುದ್ರದ ನೀರನ್ನು ಕೂಡ ಲಕ್ಷ್ಮೀ ಪೂಜೆಯಲ್ಲಿ ಬಳಸೋದ್ರಿಂದನೂ ಕೂಡ ತುಂಬಾ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಈ ರೀತಿಯಾದ ಪಾದುಕೆಗಳು ಅಂದರೆ ಲಕ್ಷ್ಮೀ ಪಾದುಕೆಗಳನ್ನು ದೀಪಾವಳಿ ಹಬ್ಬದ ದಿನ ತರೋದ್ರಿಂದನೂ ಕೂಡ ಮನೆಯಲ್ಲಿ ಶುಭ ಆಗುತ್ತೆ ಅಂತಲೂ ಹೇಳಲಾಗುತ್ತೆ. ಮತ್ತು ಈ ರೀತಿಯಾದಂತಹ ಲಕ್ಷ್ಮೀ ಯಂತ್ರಗಳು ಅಂದರೆ ಕೆಲವೊಂದು ಕಡೆ ದೇವಸ್ಥಾನದಲ್ಲೂ ಕೂಡ ಸಿಗುತ್ತೆ, ಮತ್ತು ಕೆಲವೊಂದು ಕಡೆ ಕೆಲವೊಬ್ಬರು ಕೂಡ ಲಕ್ಷ್ಮೀ ಯಂತ್ರಗಳನ್ನ ಕೂಡ ಮಾಡ್ತಾರೆ. ಈ ರೀತಿಯ ಲಕ್ಷ್ಮೀ ಯಂತ್ರನ ಮನೆಗೆ ತರೋದಕ್ಕೆ ಅದರದ್ದೇ ಆದಂಥ ಟೈಮ್ ಇರುತ್ತೆ. ಸೊ ಹಾಗಾಗಿ ಈ ದೀಪಾವಳಿ ತುಂಬ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಲಕ್ಷ್ಮೀ ಪೂಜೆಗೆ ಅವಶ್ಯಕವಾಗಿ ಬೇಕಾಗಿರೋದು ಸಿಹಿ.
ಹಾಗಾಗಿ ಹಬ್ಬದ ದಿನ ಸಿಹಿಯನ್ನು ಲಕ್ಷ್ಮೀ ದೇವಿಗೆ ಮಾಡಿ ನೈವೇದ್ಯ ಮಾಡೋದು ಕೂಡ ತುಂಬಾ ಒಳ್ಳೆಯದು. ಮತ್ತು ನಮ್ಮ ಬಾಗಿಲುಗಳನ್ನು ಹಸಿರು ತೋರಣಗಳಿಂದ ಮತ್ತು ಹೂವುಗಳಿಂದ ಅಲಂಕರಿಸೋದು ಕೂಡ ತುಂಬಾ ಮುಖ್ಯ ಆಗುತ್ತೆ. ಮತ್ತು ಪೂಜೆಯಲ್ಲಿ ಕಳಶಕ್ಕಾಗಿರ್ಬೋದು ಇಲ್ಲ ಲಕ್ಷ್ಮೀ ಪೂಜೆಗಾಗಿರ್ಬೋದು ವೀಳ್ಯದೆಲೆ ಅನ್ನೋದು ಕೂಡ ತುಂಬ ಶ್ರೇಷ್ಠವಾದ ವಸ್ತು. ಸೊ ಹಾಗಾಗಿ ವೀಳ್ಯದೆಲೆಯನ್ನು ಕೂಡ ಬಳಸೋದಾಗಿರ್ಬೋದು ಇಲ್ಲ ಬೇರೆಯವ್ರಿಗೆ ದಾನ ಮಾಡೋದಾಗಿರ್ಬೋದು ತುಂಬಾ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಸೊ ಹಾಗಾಗಿ ಕಬ್ಬು ಅಂದರೆ ಏನು ಆವಾಗ ತಾನೇ ಬೆಳೆದು ತೊಗೊಂಬಂದ್ರೆ ಈ ರೀತಿಯ ಕಬ್ಬುಗಳನ್ನ ಕೂಡ ಲಕ್ಷ್ಮೀ ಹಬ್ಬದ ದಿನ ದಾನ ಮಾಡೋದ್ರಿಂದನೂ ಕೂಡ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಮತ್ತು ಈ ಐರಾವತ ಚಿಹ್ನೆ ಇರುವ ಆನೆಯನ್ನು ಕೂಡ ಮನೆಗೆ ತೊಗೊಂಬರೋದು ಕೂಡ ತುಂಬ ಉತ್ತಮ ಅಂತ ಹೇಳಲಾಗುತ್ತೆ. ಏಕೆಂದರೆ ಗಜಲಕ್ಷ್ಮಿ ಅಂತಲೇ ನಾವು ಪೂಜೆ ಮಾಡೋದ್ರಿಂದ ಈ ರೀತಿಯ ಆನೆಯನ್ನು ಕೂಡ ಮನೆಗೆ ತರೋದ್ರಿಂದ ನಮಗೆ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಇವತ್ತು ನನಗೆ ತಿಳಿದಿರೋಂತಹ ಮಟ್ಟಿಗೆ ಒಂದು ಉಪಯುಕ್ತವಾದ ಮಾಹಿತಿನ ಕೊಟ್ಟಿದ್ದೀನಿ ಅಂತ ನಾನು ಇವತ್ತು ಭಾವಿಸ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ ಅವರೆಲ್ಲರಿಗೂ ಕೂಡ thank you so much. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದ್ರು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಕಂಟೆಂಟ್ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲರೂ ಕೂಡ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ತಿಳಿಸಿ ಅಂತ ಹೇಳ್ತಾ thank you all.